ಅವರು ಕಾರ್ತಿಕ ಪೆಂಡದಕ್ಕೋಸ್ಕರ ಪೆಂಡರ್ ರೆಡಿ ಮಾಡಿದರೆ ಡಿ ಕೆ ಶಿವಕುಮಾರ್ ಇದಕ್ಕೆ ನಾಲ್ಕು ಜನ ಮಂತ್ರಿಗಳು ಕಮಿಟಿ ಅಂತ ಹೇಳಿದ್ನಲ್ಲ ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದರೆ ಚಲರಾಯ ಸ್ವಾಮಿ ಆಮೇಲೆ ಕೃಷ್ಣ ಬೈರೇಗೌಡ ಅದಾದಮೇಲೆ ಇವರು ಪ್ರಿಯಾಂಕಾ ಖರ್ಗೆ ಮತ್ತು ಇನ್ನೊಬ್ರು ಸಚಿವರು ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡಲ್ ಮಾಡಕ್ಕೆ ಕೊಟ್ಟಿದ್ದಾರೆ ಅಲ್ಲಿ ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಮಾಡಿದ್ರು ನಾನು ಯಾವಾಗ ಒಪ್ಪಲಿರುವ ನನಗೆ ಇದ್ದಾಗ ಏನ್ ಮಾಡಿದ್ರು ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಅಲ್ಲಿ ಮೋದಿ ಅವರಿಗೆ ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆತ್ತ ಸಂದರ್ಭ ಮಾಡಿರಲಿ ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅನ್ನ ದುಡ್ಡನ್ನ ಬೋರಿಂಗ್ ಕ್ಲಬ್ಗೆ ರೂಮ್ ನಂಬರ್ ದೂರ ಹಾಕಿ ಕಳಿಸಿದ್ರು ಆ ಮೀಟಿಂಗ್ಗೆ ನನಗೆ ಯಾರ ಹೇಳಿ ನಮ್ಮ ಎಮ್ ಎ ಗೋಪಾಲ ಸ್ವಾಮಿ ಇದಾರಲ್ಲ ಚನ್ನಪಣ ಗೋಪಾಲ ಸ್ವಾಮಿನ ಸಂಧಾನ ಕಳಿಸಿದ್ರು ಅಲ್ಲಿ ಐದು ಕೋಟಿ ರೂಪಾಯಿ ಕ್ಯಾಶು ಕೊಟ್ಟು ಕಳಿಸಿದ್ರು ಅಲ್ಲಿ ಎಷ್ಟು ಕೋಟಿ ಆಫರ್ ರೂಪಾಯಿ ಟಿಕೆ ಶಿವಕುಮಾರ್ ಅವರು ಹೇಳಿದ್ದು ಒಟ್ಟಲ್ಲಿ ದೇಶದಲ್ಲಿ ಮೋದಿಯವರಿಗೆ ಕಳಂಕ ತರಬೇಕಲ್ಲಿ ಮೋದಿಯವರು ಈ ಅಶ್ಲೀಲ ರಾಸಲೀಲ ವಿಡಿಯಾದಲ್ಲಿ ಪ್ರಮುಖ ನಾಯಕರು ಅಂತೇಳಿ ಮೋದಿನ ಬಿಂಬಿಸಬೇಕಲ್ಲಿ ಬಿ ಜೆ ಪಿ ಕಟ್ಟಕ್ಕೆ ತರಬೇಕಂತ ಮಾಡಿದ್ದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮೇನ್ ಉದ್ದೇಶ ಅಂತಂದರೆ ಇವ್ರನ್ನ ಎರಡೇ ಎಚ್ ಡಿ ಕುಮಾರಸ್ವಾಮಿನ ರಾಜ್ಯದಲ್ಲಿ ನಾಯಕತ್ವ ಹಾಳು ಮಾಡಬೇಕು ಅಂತೇಳಿ ಇದು ಹೇಳಿದ್ರಲ್ಲಿ ಇದು ಸತ್ಯ ಅದು ಈಗಾಗಲೇ ಯಾವಾಗ ನಾನು ಒಪ್ಪದೇ ತೆಗೆ ಮಾಡಿದ್ರು ಫಸ್ಟ್ ಅಟ್ರಾಸಿಟಿ ಕೇಸ್ ಫಿಕ್ಸ್ ಮಾಡಿದ್ರು ಕೇಸ್ ಅಟ್ರಾಸಿಟಿ ಕೇಸಲ್ಲಿ ಡಾಕ್ಯುಮೆಂಟ್ ಸಿಗಲಿಲ್ಲ ಅಲ್ಲಿ ಅದು ನೆಗೆಟಿವ್ ಆಯ್ತಲ್ಲಿ ಅದಾದ್ಮೇಲೆ ಮೇಲೆ ಕೈಯಲ್ಲಿ ತ್ರೀ ಫಿಫ್ಟಿ ಫೋರ್ಗೆ ಲೈಂಗಿಕ ಕಿರುಕುಳ ಕೇಸನ್ನು ಹಾಕಿಸಿದ್ರು ಅಲ್ಲಿ ಅದು ಫೇಲ್ಯೂರ್ ಆಯಿತು ಫೇಲ್ಯೂರ್ ಆಗೇ ಮಾಡಿದ್ರು ಈಗ ರೇಪ್ ಕೇಸ್ ಹಾಕ್ಸಿದ್ರು ರೇಪ್ ಕೇಸಲ್ಲಿ ಯಾವುದೂ ದಾಖಲಾತಿ ಸಿಕ್ಕಿಲ್ಲ ಅಲ್ಲಿ ಸುಮಾರು ನಾಲ್ಕು ಬೇಕಾದ್ರೆ ನಿರಂತರವಾಗಿ ನಾನು ಮಾಡಿದ್ದಾರೆ ಮಾಡಿದಲ್ಲಿ

ಅವರು ನಾನು ಕರೆಸಿದ್ರು ಕರೆಸಿ ಮಾತನಾಡಿದರಲ್ಲಿ ನೀನು ಎಚ್ ಡಿ ಕುಮಾರಸ್ವಾಮಿ ಮೇಲೆ ಹೇಳಿ ಪೆನ್ ಡ್ರೈವ್ನ ಕುಮಾರಸ್ವಾಮಿ ಹೆಂಚರ್ ಅಂತ ಹೇಳಿದರೆ ನೀವು ಏನು ಸಮಸ್ಯೆ ಆಗೋಲ್ಲ ನಾನು ಸೆಕ್ಯೂರ್ ಮಾಡ್ತೀನಿ ಅಂತ ಹೇಳಿದರು ದೊಡ್ಡ ಮಟ್ಟದ ಹಣದ ಆಫರ್ ಕೊಟ್ಟರು ಅಲ್ಲಿ ಇದನ್ನೆಲ್ಲ ಹೆಚ್ಚು ಕಡಿಮೆ ಕಾರ್ತಿಕ್ನಿಂದ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡು ಕಾರ್ತಿಕ್ ಪೆಂಡ್ ತರಿಸ್ಕೊಂಡು ಪೆಂಡ್ ರೆಡಿ ಮಾಡಿದೆ ಡಿ ಕೆ ಶಿವಕುಮಾರ್ ಇದಕ್ಕೆ ನಾಲ್ಕು ಜನ ಮಂತ್ರಿಗಳ ಕಮಿಟಿ ಅಂತ ಹೇಳಿದ್ನಲ್ಲ ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದರೆ ಚೆಲ್ಲರಾಯಿ ಸ್ವಾಮಿ ಆಮೇಲೆ ಕೃಷ್ಣ ಬೈರೇಗೌಡ ಅದಾದಮೇಲೆ ಇವರು ಪ್ರಿಯಾಂಕಾ ಖರ್ಗೆ ಮತ್ತು ಇನ್ನೊಬ್ಬರು ಸಚಿವರು ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ಗಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡ್ ಮಾಡಕ್ಕೆ ಕೊಟ್ಟಿದ್ರಲ್ಲಿ ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಮಾಡಿದ್ರು ನಾನು ಯಾವಾಗ ಒಪ್ಪಲಿರುವ ನನಗೆ ಒಪ್ಪದೆ ಏನು ಮಾಡಿದರು ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಅಲ್ಲಿ ಮೋದಿ ಅವರಿಗೆ ಬಿ ಜೆ ಪಿಗೆ ಮತ್ತು ಕುಮಾರಸ್ವಾಮಿ ಕೆಟ್ಟ ಸಂದರ್ಭ ಮಾಡಿರಲಿ ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು ಐದು ಕೋಟಿ ರೂಪಾಯಿ ಅಡ್ವಾನ್ಸನ್ನು ದುಡ್ಡನ್ನು ಬೋರಿಂಗ್ ಕ್ಲಬ್ಗೆ ರೂಮ್ ನಂಬರ್ ದೂರ ಹಾಕಿ ಕಳಿಸಿದ್ರು ಆ ಮೀಟಿಂಗ್ಗೆ ನನಗೆ ಯಾರೇಳಿ ನಮ್ಮ ಎಮ್ ಎ ಗೋಪಾಲ್ ಸ್ವಾಮಿ ಚನ್ನಾಪಣ್ಣ ಗೋಪಾಲ ಸ್ವಾಮಿನ ಸಂಧಾನ ಕಳಿಸಿದ್ರು ಅಲ್ಲಿ ಐದು ಕೋಟಿ ರೂಪಾಯಿ ಕ್ಯಾಶು ಕೊಟ್ಟು ಕಳಿಸಿದ್ರು ಅಲ್ಲಿ ಎಷ್ಟು ನೂರು ಕೋಟಿ ರೂಪಾಯಿ ಕೆ ಒಟ್ಟಲ್ಲಿ ದೇಶದಲ್ಲಿ ಮೋದಿ ಅವರಿಗೆ ಕಳಂಕ ತರಬೇಕಲ್ಲಿ ಮೋದಿ ಅವರು ಈ ಅಶ್ಲೀಲ ರಾಸಲೀಲೆ ವಿಡಿಯಾದಲ್ಲಿ ಪ್ರಮುಖ ನಾಯಕರು ಅಂತ ಹೇಳಿ ಬಿಂಬಿಸಬೇಕು ಅಲ್ಲಿ ಬಿಜೆಪಿ ಅಟ್ಟ ತರಬೇಕಂತ ಮಾಡಿದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮೇನ್ ಉದ್ದೇಶ ಅಂತ ಅಂದ್ರೆ ಇವ್ರನ್ನ ಎಲ್ಲ ಎಚ್ ಡಿ ಕುಮಾರಸ್ವಾಮಿನ ರಾಜ್ಯದಲ್ಲಿ ನಾಯಕತ್ವ ಹಾಳು ಮಾಡಬೇಕು ಅಂತ ಹೇಳಿ ಇದು ಸತ್ಯ ಅದು ಈಗಾಗಲೇ ಯಾವಾಗ ನಾನು ಗೊಬ್ಬರಿಯದಾಗೆ ಮಾಡಿದ್ರು ಫಸ್ಟ್ ಅಟ್ರಾಸಿಟಿ ಕೇಸ್ ಫಿಕ್ಸ್ ಮಾಡಿದ್ರು ಅಟ್ರಾಸಿ ಅಟಿಟಿಟಿಟಿ ಕೇಸಲ್ಲಿ ಡಾಕ್ಯುಮೆಂಟ್ ಸಿಗಲಿಲ್ಲ ಅಲ್ಲಿ ಅದು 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 ನೆಗಟಿವ್ ಆಯಿತಲ್ಲಿ ಅದಾದ್ಮೇಲೆ ಮತ್ತೊಬ್ಬಳ ಕೈಯಲ್ಲಿ ತ್ರೀ ಫಿಫ್ಟಿ ಫೋರ್ ಲೈಂಗಿಕ ಕೇಸ್ ಕೇಸನ್ನು ಹಾಕ್ಸಿದ್ರು ಅಲ್ಲಿ ಅದು ಫೇಲ್ಯೂರ್ ಆಯ್ತು ಫೇಲ್ಯೂರ್ಗೆ ಮಾಡಿದ್ರು ಈಗ ತ್ರೀ ಸ್ಟು ರೇಪ್ ಕೇಸ್ ಹಾಕ್ಸಿದ್ರು ರೇಪ್ ಕೇಸಲ್ಲಿ ದಾಖಲಾತಿ ಸಿಕ್ಕಿಲ್ಲ ಅಲ್ಲಿ ಸುಮಾರು ನಾಲ್ಕು ದಿವಸಗಳ ಕಾಲ ನಿರಂತರವಾಗಿ ನಾನು ಇಂಟರ್ಗೇಟ್ ಅಲ್ಲಿ ಇದರಲ್ಲಿ ಸೀರಿಯಸ್ ಆಗಿ ಎಸ್ ಅವರು ಕೂಡ ತಗೊಂಡು